ಎಲ್ರಿಗೂ ಬುದ್ಧ ಬಸವ ಅಂಬೇಡ್ಕರರ ಅವರ ಸ್ಮರಣೆಯನ್ನು ಮಾಡ್ತಾ, ಯಾಕಂದ್ರೆ ಸಾಹೇಬರು ಒಂದು ತಾಸು ಮಾತಾಡ್ಯಾರ, ಈಗ ನಾನು ಒಂದು ತಾಸು ಮಾತಾಡಬೇಕು, ನೀವು ಒಂದು ತಾಸು ಕೂಡಲೇಬೇಕಾಗ್ತದೆ, ಇಲ್ಲಾಂದ್ರೆ ಬಡಿಗೆಯರ ಮಾತು ಕೇಳಾರ್ದಂಗೆ ಆಗ್ತದೆ. ನಾನು ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ನನ್ನ ಮಾತು ಮುಗಿಸ್ತೀನಿ. ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ವಿಚಾರಗಳು ಯಾವತ್ತೂ ಈ ಜನಮಾನಸದಲ್ಲಿ ಉಳಿಬೇಕು, ಉಳಿತವೆ. ಪಕ್ಕದಲ್ಲೇ ಬುದ್ಧವಿಹಾರ ಇದೆ, ಅದರ ಪಕ್ಕದಲ್ಲೇ ಬಸವಣ್ಣನ ವಿಚಾರ ನಡೀತದೆ, ಅಂಬೇಡ್ಕರರ ವಿಚಾರ ಧಾರೆಗಳು ನಡೀತವೆ. ಎಲ್ಲ ದೇವರು ದಿಂಡ್ರುಗಳು ಏನು ನಮಗೆ ಕೊಟ್ಟಿಲ್ಲ, ಅವೆಲ್ಲವನ್ನೂ ಒಳಗೊಂಡು ಮಾತನಾಡಿದರು ಅವರು. ಇವತ್ತು ಯಾವುದೇ ಕಾರಣಕ್ಕಾಗಿ ನಾವು ಜಾತೀಯ ಭಾವನೆಗಳನ್ನು ಬಿಟ್ಟು ಪ್ರೀತಿ ವಿಶ್ವಾಸದಿಂದ ಒಂದು ಒಂದು ಕಪ್ ಟೀ ಕುಡಿಯೋಣ ಬರ್ರಿ ಅಂತಂದರೆ ಎಷ್ಟು ಸಂತೋಷ ಆಗ್ತದೆ. ಅದನ್ನು ಬಯಸ್ತಕ್ಕಂಥ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಇವತ್ತು ಜಾತೀಯತೆ ಜೀವಂತ ಇದೆ, ಅಸ್ಪೃಶ್ಯತೆ ಜೀವಂತ ಇದೆ. ಆ ಕಾರಣಕ್ಕಾಗಿ ಬುದ್ಧ ಬಸವ ಅಂಬೇಡ್ಕರ್ ವಿಚಾರಗಳು ಇನ್ನೂ ಜೀವಂತ ಇರಬೇಕು, ಅದಕ್ಕಾಗಿ ಹೋರಾಟ ಮಾಡಬೇಕು. ನನ್ನ ಊರಲ್ಲಿ ನಾನು ಪ್ರಾರಂಭ ಮಾಡಿದ್ದು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಬಸವಣ್ಣನ ಜಯಂತಿ ದಿವಸ. ಚಾ ಹೋಟೆಲ್ಗಳನ್ನು ನೀವು ನಮ್ಮ ನಾವು ಮನುಷ್ಯರ್ರಿ, ನಮಗೂ ಚಾ ಕೊಡಿ ಅಂತ ಕೇಳಿ ಅವತ್ತು ಇಡೀ ಊರಲ್ಲಿ ಮೂರು ಹೋಟೆಲ್ಗಳಿದ್ವು. ಆ ಹೋಟೆಲ್ಗಳನ್ನು ಪ್ರವೇಶ ಮಾಡಿ ಪ್ರೀತಿಯಿಂದ, ಯಾವತ್ತೂ ಒಂದು ದರ್ಪದಿಂದ ಅಲ್ಲ, ನಾವು ಮನುಷ್ಯರಲ್ಲ, ನಮ್ಗೆ ಯಾಕೆ ಕೊಡಲ್ಲ ಟೀ ನೀವು, ನಾವು ದುಡ್ಡೇ ಕೊಡ್ತೀವಿ, ಕಲ್ಲನ್ನು ಕೊಡಲ್ಲಲ್ಲ ಅಂತ ಹೇಳಿ ಅವತ್ತು ನನ್ನೂರಲ್ಲಿ ಬಸವ ಜಯಂತಿ ದಿವಸ ನಾನು ಅಸ್ಪೃಶ್ಯತೆ ನಿವಾರಣೆ ಮಾಡೋದ್ರ ಮುಖಾಂತರ ಚಳವಳಿಯನ್ನು ಪ್ರಾರಂಭ ಮಾಡಿದರು. ಈ ಅನಿಷ್ಟ ಪದ್ಧತಿಗಳು, ಈ ದೇವರುಗಳು, ಯಲ್ಲಮ್ಮ, ಮಲ್ಲಮ್ಮ, ದುರ್ಗಮ್ಮ, ಪಾಲ್ಕಮ್ಮ, ಪೋಚಮ್ಮ, ಈ S C schedule caste and backward ಕ್ಲಾಸ್ಗಳನ್ನು ಇಷ್ಟು ಇವು ತುಳಿದಾವ ಈ ದೇವರುಗಳು ಅಂದ್ರೆ ನಂಬಿದಾರಂತ ನಮ್ಮ ಜನ. ಆ ನಂಬಿಕೆಯಿಂದ ಹೊರಗಡೆ ಬರಬೇಕಂತೇಳಿ ಪ್ರಾಣಿ ಹತ್ಯೆಯನ್ನು ಮಾಡಬಾರ್ದು, ನೀವೆಲ್ಲ ಅದನ್ನು ಬಿಟ್ಟು ಹೊರಗಡೆ ಬರ್ಬೇಕಂತ ಹೋರಾಟ ಮಾಡಿದವರು. ಕೋಣನ್ನು ಬಲಿ ಕೊಡಬಾರ್ದು, ಕುರಿಗಳನ್ನು ಬಲಿ ಕೊಡಬಾರ್ದು, ಈ ದೇವರ ದಿಂಡ್ರುಗಳನ್ನು ಮಾಡ್ತಾ ನಾವು ಸ್ವರ್ಗಿ ಹೋಗಿದ್ದೀವಿ, ಬಡವರಾಗಿ ಹೋಗಿದ್ದೀವಿ ಅಂತ ಹೇಳ್ತಾ ಅಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟನ ಮಾಡಿದ್ದೀವಿ ನಾವೆಲ್ಲ. ಒಂದು ಊರಲ್ಲಿ ದೇವದುರ್ಗ ತಾಲೂಕಿನಲ್ಲಿ ಒಂದು ಸುಂಕೇಶ್ವರ ಅಂತಕ್ಕಂಥ ಒಂದು ಊರು ಬರ್ತದೆ. ಆ ಊರಲ್ಲಿ ನಾನು ಇದೇ ರೀತಿ ಮಾತನಾಡ್ತಿದ್ದೆ. ಯಾವ ದೇವರುಗಳು ನಿಮ್ಮ ಉದ್ಧಾರ ಮಾಡಿಲ್ಲ, ಯಾವ ಮರ್ಗಮ್ಮ, ದುರ್ಗಮ್ಮ, ಪಾಲ್ಕಮ್ಮ, ಪೋಚಮ್ಮ ನಿಮ್ಮೂರು ಹನುಮಂದೇವರು ಸಂವಿಧಾನ ಬರೆದಿಲ್ಲ. ಸಂವಿಧಾನ ಬರೆದಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಮಗೆ ಅನ್ನ, ನಿಮ್ಮ ಮೈಯಲ್ಲಿ ಹರಿತಕ್ಕಂಥ ರಕ್ತ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಆ ಕಾರಣಕ್ಕಾಗಿ ಈ ದೇವರುಗಳನ್ನು ಧಿಕ್ಕರಿಸಿದಾಗ ಮಾತ್ರ ನಾವು ಒಳ್ಳೆಯ ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಇದೆ, ಆರ್ಥಿಕವಾಗಿ ಸಬಲರಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದೆ. ಹೇಳಿ ಆ ಎಲ್ಲಮ್ಮನ ಮೇಲೆ ಒಂದು ಹಾಡು ಹಾಡ್ತಿದ್ದೆ. ಒಂದು ಎರಡು ಎರಡು ನುಡಿ ಹಾಡ್ಬೋದಾ?
ಆ ದೇವರು ಎಲ್ಲಮ್ಮನ ಮೇಲೆ ಒಂದೆರಡು ನುಡಿ ಹಾಡು ಹಾಡ್ತಿದ್ದೆ ನಾನು. ಆ ಹಾಡು ಹೇಗಿತ್ತಂದ್ರೆ, ಚೌಡಿಕಿ ಚಂದವ್ವ ಜಗವತ್ತ ಜೋಗವ್ವ ಭಂಡಾರದ ಗುಂಡವ್ವನೇ, ಉದ ಅನ್ನೋ ಶಬ್ದ ಊಟ ಕಲೇನ ಹುಲಿಗೆವ್ವ ಎಲ್ಲವ್ವನೇ, ಉದ ಅನ್ನೋ ಶಬ್ದ ಊಟ ಕಲೇನ ಹುಲಿಗೆವ್ವ ಎಲ್ಲವ್ವನೇ, ಒಂದುರಿಗೆ ಕೊಟ್ಟಿದ್ರೆ ಒಬ್ಬವನ ಮಡದ್ಯಾಗಿ ಹುಲಿಗೆವ್ವ ಎಲ್ಲವ್ವನೇ, ಪ್ರೀತಿಯ ಮಕ್ಕಳಿಗೆ ಮಮತೆಯ ತಾಯಾಗಿ ಹುಲಿಗೆವ್ವ ಎಲ್ಲವ್ವನೇ, ಗಂಡನಿಲ್ಲದ ನಾಲ್ಕು ಗಂಡುಗಳಡಿದಾಕಿ ಹುಲಿಗೆವ್ವ ಎಲ್ಲವ್ವನೇ, ಹುಟ್ಟಿದ ಮಕ್ಕಳಿಗೆ ಊರೆಸರಿಟ್ಟಕ್ಕಿ ಹುಲಿಗೆವ್ವ ಎಲ್ಲವ್ವನೇ ಅಂತ ಹಾಡ್ತಿದ್ದೆ. ನಟ್ಟ ನಡಬರ ಸಭೆದಾಗ ಒಬ್ಬ ಜೋಗುಣ್ಯಾರ ಕುಂತಿದ್ದ, ಸೀರೆ ಉಟ್ಕೊಂಡು ಕುಂತಿದ್ದ. ದೊಡ್ಡ ಜಟ, ಇಷ್ಟುದ್ದ ಜಟ, ಒಂದು ದೊಡ್ಡ ದಂಡ, ದೊಡ್ಡ ಎತ್ತರದ ಆಳು. ನಾನು ಸೀರೆ ಉಟ್ಟನ ಹೆಣ್ಮಗಳು ಇರ್ಬೇಕಂತ ನಾನು ತಿಳಿದ್ರ ಅವ ಜೋಗುಣ್ಯಾರವಿದ್ದ. ಆ ಈ ಶಬ್ದಗಳನ್ನು ಕೇಳಿ ದೇವ್ರು ಎದ್ದು ಬಿಡ್ತೀರಿ ಮೈಯಾಗ ಅವನಿಗೆ. ದೇವ್ರು ಎದ್ದು ಬಿಡ್ತು. ಏನಂತಂತಂದ್ರ, ಎಲ್ಲೋ ನನಗ ತಿಪ್ಪೆ ಗುಡ್ದವಳಂತೆಲ್ಲೋ ನನಗ, ನಿನ್ನ ನೋಡ್ತೀನಿ, ನಿನಗೆ ಸೀರೆ ಉಡಿಸ್ತೀನಲ್ಲೋ ನಿನಗ, ಎದ್ದು ಬಿಡ್ತು ದೇವ್ರು, ಎದ್ದು ಬಿಡ್ತು. ನನ್ನ ಗೆಳೆಯರು ಅವಾಗ ಬಾಬಾ ಸಾಹೇಬ್ರ ಜಯಂತಿ ಅಂತಂದರೆ ಎಲ್ಲದಲ್ಲಿ ಕಲ್ಲು ಹೊಡೆಯೋದು, ಗಲಾಟೆ ಆಗವು, ಇವು ನಡೀತಿದ್ವು ರೀ. ಎತ್ತಪ್ಪ ಇಲ್ಲಿ ಗಲಾಟೆ ಅಂದೆ ನಾನು. ದೋರ್ನಾಳೆ ಗಲಾಟೆ ಆಗಿತ್ತು ಅಷ್ಟೊತ್ತಿಗೆ, ಒಂದು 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 ಹದಿನೈದು ದಿವಸ ಆಗಿತ್ತಣ್ಣ. ಅಲ್ಲಿ ಗಲಾಟೆ ಆಗಿತ್ತು, ಇಲ್ಲಿನೇ ಎತ್ತಪ್ಪ ಏನು ಮಾಡ್ಬೇಕು, ನಮ್ಮ ಪಾಳೆನೇ ಹಿಂಗಾದಲ್ಲ ಅಂತಿದ್ದೆ ನಾನು. ಆ ಸುರ್ಪುರದ ಹುಡುಗರು ಸಣ್ಣ ಮಣ್ಣು ತೊಗೊಂಡು, ಏ ಎಲ್ಲಮ್ಮ ಯವ್ವ ಸಮಾಧಾನ ಆಗ ಸಮಾಧಾನ ಆಗಂತ ಬಂಡಾರ ಹಚ್ಚಿದಂಗೆ ಮಣ್ಣು ಹಚ್ತಿದ್ರು ಅಣಿಗೆ. ಮಣ್ಣು ಹಚ್ತಿದ್ರು. ಏ ಅಣ್ಣ ನೀನು ಹಾಡು ಬಿಡ್ಬೇಡ ಎಲ್ಲ ಅಣ್ಣ, ಏನಾಗಿಲ್ಲ ಅಣ್ಣ ಹಾಡು ಅಂತಂದ್ರು. ಆವಾಗ ಕೊನೆಯಲ್ಲಿ ಕೊನೆ ನುಡಿ ಆಹಾ ಏನಂತಂತಂದ್ರೆ, ಜಾಗುಟಿ ನುಡಿಸುತ್ತ ಜನದಾಗ ಬಾರವ್ವ ಹುಲಿಗೆವ್ವ ಎಲ್ಲವ್ವನೇ, ಕಟ್ಟಿದ ಕರಮಾಣಿ ಚಟ್ಟಂತ ಅರಿಯವ್ವ ಹುಲಿಗೆವ್ವ ಎಲ್ಲವ್ವನೇ, ದಲಿತ ಸಂಘವ ಸೇರಿ ದನಿ ಎತ್ತಿ ಹಾಡವ್ವ ಹುಲಿಗೆವ್ವ ಎಲ್ಲವ್ವನೇ ಅಂತ ಹಾಡು ಮುಗಿಸಿದೆ. ಹಾಡು ಮುಗಿಸಿದ ಮೇಲೆ ನಾವೆಲ್ಲ ಮಾತಾಡಿ ಎಲ್ಲ ಹೊರಗೆ ಬರ್ತಿದ್ವಿ. ಆ ಮನುಷ್ಯ ನನಗೆ ಸಿಕ್ಕ. ಅವನಿಗೇನು ಹೆಣ್ಣು ಅನ್ಬೇಕ ಗಂಡ ಅನ್ಬೇಕ, ಏ ಹಿಂಗ್ಯಾಕೆ ಹೋಮರ ನೀನು ಇಂಥ ಜಡ ಯಾಕೆ ಬಿಟ್ಟಿದ್ದಿ, ತಲೆಯಾಗ ಏನು ಸೀರು ಕುಡಿಯವ, ನಾನೊಂದು ನೂರು ರೂಪಾಯಿ ಕೊಡ್ತೀನಿ, ಅದು ತಲೆ ಚಂದ ಬೋಳ್ಸು, ಒಂದು ಗಡಿಗೆ ನೀರು ಕಾಸು ಆಸಿದೆ ಅಂದ್ರೆ ಎರಡು ದಿವಸ ಹೇಳೋದಲ್ಲ ನೀನು, ಅಷ್ಟು ಚಂದ ನಿದ್ದೆ ಆಗ್ತದ ಅಂತ ಹೇಳಿದೆ ಅವನಿಗೆ. ಅವ ಏನಂತ ಗೊತ್ತಾನೆ, ಏಯ್ ತಮ್ಮ ಅನ್ಬೇಡ ಗಪ್ಪರ್ ನೀನು, ಎಲ್ಲಮ್ಮಗಂತಿದ್ರೆ ಒಳ್ಳೇದಾಗಲ್ಲ ನೋಡಿ ನಿನ್ಗೆ, ಏಯ್ ವರ್ಷ ತಿರುಗಟ್ಟಿಗೆ ನೀನು ನಿನ್ ನಿನಗೆ ಸೀರೆ ಉಡಿಸ್ತಾಳೆ ಎಲ್ಲಮ್ಮ ಅಂದ. ಹೋಗೋ ನಿನ್ನ ಯಾಕೆ ಹಚ್ಚಿದಿ, ನಿಮ್ಮಂಥವ್ರಿಗೆ ಹಿಡಿದು ಜಡದ ಏನಪ್ಪ ಅಂದ್ರೆ ಸೀರೆ ಹುಚ್ಚಿ ಮತ್ತೆ ದೋತ್ರ ಉಡಿಸ್ಬೇಕಂತ ಹೇಳಿದ್ದೆ ನಾನು. ಇವತ್ತಿಗೆ ಕೂಡ ನಾವು ಅದೇ ಆಲೋಚನೆಯಲ್ಲಿ ಇದ್ದೀವಿ. ಯಾವ ಎಲ್ಲಮ್ಮ ನಮಗೇನು ಮಾಡಿಲ್ಲ. ಪ್ಯಾಂಟ್ ಶರ್ಟ್ ಬಿಟ್ಟೆ ನಾವು ಸೀರೆ ಉಟ್ಕೊಂಡಿವೆ ಇಲ್ಲ. ಗಟ್ಟಿ ಧ್ವನಿಯಲ್ಲಿ ಅದನ್ನೇ ಮಾತಾಡ್ತೀವಿ, ಗಟ್ಟಿ ಸ್ವಚ್ಛ ಅಚ್ಚ ಕನ್ನಡದಲ್ಲಿ ಸ್ವಚ್ಛ ಭಾಷೆಯಲ್ಲಿ ಹೇಳ್ತಾ ಇದ್ದೀವಿ. ದೇವರುಗಳನ್ನು ಧಿಕ್ಕರಿಸ್ತಾರೆ ಅಂತ ಹೇಳ್ತೀವಿ. ನನ್ನ ಮನೆಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಬಿಟ್ಟರೆ ಯಾವ ದೇವರುಗಳಿಲ್ಲ. ನೀವು ಬಂದು ನೋಡ್ಬೋದು. ನನ್ನ ಮಕ್ಕಳು ಮುಂಜಾನೆ ಎದ್ದ ತಕ್ಷಣ ತ್ರಿಶರಣ ಪಂಚಶೀಲವನ್ನು ಹೇಳ್ತಾರೆ.
ಆ ಕಾರಣಕ್ಕಾಗಿ ಇಂಥ ಒಂದು ಪದ್ಧತಿಗಳನ್ನು ನಾವು ಧಿಕ್ಕರಿಸ್ಬೇಕು. ತಾಯಂದ್ರೆ ಇಲ್ಲಿ ಭಾಳ ಜನ ಸೇರಿದಿರಿ, ಯಾವ ದೇವರುಗಳು ನಿಮ್ಮನ್ನು ಉದ್ಧಾರ ಮಾಡಲ್ಲ, ಇಷ್ಟು ಮಾತ್ರ ಕರೆ. ಅದಕ್ಕಾಗಿ ನಿಮ್ಮ ಮನದಾಳದಲ್ಲಿ ಈ ಮಾತುಗಳು ಒಳಗಡೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನನ್ನ ತಾಯಿ ಏನಂತ ಕೊನೆ ಮಾತು ಹೇಳಿ ಮುಗಿಸ್ತೀನಿ. ನಮ್ಮಪ್ಪ ಸತ್ತಿದ್ದ, ಸತ್ಯಪ್ಪ ನೀನು ಒಂದು ವರ್ಷದಾಗ ಮದುವೆ ಮಾಡ್ಬೇಕಿಲ್ಲ, ಕಾರಣ ಮಾಡ್ಬೇಕು, ಏನಾದರೂ ಹುಡುಗಿನ ನೋಡ್ಬೇಕಂತಂತಂದರು. ಆಯಿತು ಅಂತ ಅಂದೆ. ಕೊನೆಗೆ ಏನಂದ್ರು ಅಂದ್ರೆ, ಯಪ್ಪ ನಮ್ಮ ಮನೆ ದೇವರು ಏಳು ಮಕ್ಕಳ ತಾಯಮ್ಮಳ, ಆ ದೇವ್ರು ಮಾಡಿದ ಮೇಲೆ ನಿನಗೆ ಮದುವೆ ಮಾಡ್ಬೇಕಂತಂದಳು. ಏ ಏಳು ಮಕ್ಕಳ ತಾಯಮ್ಮ ಇದೇನವ ಕಿರಿಕಿರಿ ಅಂದೆ ನಾನು. ಆಕಿಗೆ ಬ್ಯಾಟಿ ಮಾಡ್ಬೇಕು ಅಂತಂದ್ರು, ಎಂಟು ಕಾಲಿನ ಬ್ಯಾಟಿ ಮಾಡ್ಬೇಕಂದ್ರು. ಎಂಟು ಕಾಲು ಅಂದ್ರೆ ಏನಮ್ಮ ಅಂತ ಕೇಳಿದೆ. ಯಪ್ಪ ಒಳಗುವ ಕೂಸಿರ್ತದೆ ಹೊಟ್ಟೆಗ ಮರಿ, ಅದು ನಾ ಅದಕ್ಕೆ ನಾಲ್ಕು ಕಾಲು ಇದಕ್ಕೆ ನಾಲ್ಕು ಕಾಲು, ಅದಕ್ಕೆ ಎಂಟು ಕಾಲಿನ ಬ್ಯಾಟಿ ಅಂತಾರ ಅಂತಂದ್ರು. ಇದನ್ನ ಏನು ಮಾಡ್ಬೇಕಂದ್ರೆ ಅದನ್ನು ಕಡಿಬೇಕನ ಅಲ್ಲಿ, ಅದನ್ನು ಕಡಿದು ಹೊಟ್ಟೆಗಿರೋ ಮಗಂದು ಆ ಮಾಂಸ ಈ ತಾಯಿದ ಮಾಂಸ ಸೇರಿ ಅದಕ್ಕೆ ಆ ದೇವತೆಗೆ ಕೊಡಬೇಕು ಆಹಾರ, ಅವಾಗ ನಿನ್ನ ಮದುವೆ ಮಾಡ್ಬೇಕಪ್ಪ ಅಂದ್ರು. ಯವ್ವ ನಾನು ನಿನ್ನ ಹೊಟ್ಟೆಗಿದ್ದಾಗ ನಿನಗೆ ನಾಲ್ಕು ಕಾಲು ನನಗೆ ನಾಲ್ಕು ಕಾಲು, ಆ ಬಸರಿದ್ದಕ್ಕೆ ಆಡು ಕಡೆದು ಒಂದೇ, ನೀನು ಬಸರಿದ್ದಾಗ ನಾನು ಹೊಟ್ಟೆಗಿದ್ದಾಗ ನಿನ್ನ ಕಡೆದು ಒಂದೇ ಅಲ್ಲ ಅಂದೆ. ಗಪ್ಪಾದಳ್ರಿ ನಮ್ಮ ತಾಯಿ, ಗಪ್ಪಾದಳು, ಮಾತೇ ಬರಲಿಲ್ಲ. ಯವ್ವ ಇಂಥ ಪಾಪ ಮಾಡಿ ನನ್ನ ಮದುವೆ ಮಾಡ್ತಿದ್ದೆ ಅಂದ್ರೆ ನನ್ನ ಮದುವೆನೇ ಒಲ್ಲೆ ಅಂತೇಳಿ ಊರು ಬಿಟ್ಟೆ ನಾನು. ಊರು ಬಿಟ್ಟು ಬಂದು ಇಪ್ಪತ್ತು ದಿವಸ ತನಕ ಹೋಗ್ಲಿ, ಅವು ಮೊಬೈಲ್ ಇಲ್ಲ, ಫೋನ್ ಇಲ್ಲ, ಏನಿಲ್ಲ. ನಮ್ಮ ಮಾಮ ಬಸವರಾಜ, ಇಂಗ್ಳಿಗೆ ಬಸವರಾಜ ಅಣ್ಣ, ಇಂಗ್ಳಿಗೆ ಬಸವರಾಜ ನಿಮ್ಗೆ ಗೊತ್ತದ. ಆತ ಇಪ್ಪತ್ತು ದಿನದಿಂದ ಹುಡುಕಾಡ್ತಿದ್ದ ನಾ. ಗುಲ್ಬರ್ಗ, ಸುರ್ಪುರು, ಶಾಪೂರು ಹಿಂಗೆ ಹೋಗೋರ್ರಿ ನಾವು. ಹೋರಾಟದ ಮಾಡ್ಕೋತ ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಅಲ್ಲಿ ಆಡೋದು, ಇಲ್ಲಿ ಭಾಷಣ ಮಾಡೋದು, ಇದೇ ಕೆಲಸ ನಮ್ಮದು. ಇದ್ದೊಬ್ಬ ಮಗ ಅಂತ ನಮ್ಮಪ್ಪ ನೌಕರಿ ಮಾಡ್ಬೇಕಂತ ಆಸೆ ಪಟ್ಟಿದ್ದ, ನೌಕರಿ ಮಾಡಲಿಲ್ಲ. ನಮ್ಮ ತಾಯಿ ಅಳ್ತಾ ಅಳ್ತಾ ಕುಂತಾಗ ನಮ್ಮ ಮಾಮ ಶಾಪುರಕ್ಕೆ ಬಂದಿದ್ದ ಸಿಕ್ಕ, ಏ ಭಾಳ ಅಕ್ಕ ಭಾಳ ಅಳ್ತಕೈತಳಪ್ಪ, ಏನದು ಬಿಡ್ತಾಳಂತ ನೀವು ಊರಿಗೆ ಬಾ ಅಂತ ಕರ್ಕೊಂಡು ಹೋದ ನನಗೆ. ಮನೆಗೆ ಹೋದಿವ್ರಿ. ಮನೆ ಸಮೀಪ ಹೋದ ತಕ್ಷಣ ನಮ್ಮ ತಾಯಿ ಭಾಳ ಖುಷಿಲಿಂದ ತಂಬಿಗೆಯಾಗ ನೀರು ತೊಗೊಂಡು, ಇನ್ನು ದೂರ ಇದ್ದೀನಿ ನಾನು, ಯಪ್ಪ ಅದು ಬಿಟ್ಟೆ ನಾನು, ಆ ದೇವ್ರು ಬಿಟ್ಟನಪ್ಪ, ನೀ ಇದ್ದೊಬ್ಬ ಮಗ ಇದೆ ತಂದೆ, ಅದು ಬಿಟ್ಟೆ ನಾನು ಬಿಟ್ಟೆ ನಾನು ಅಂದಳು. ನಾನು ನಕ್ಕಂತ, ಆಯ್ತಮ್ಮ ಬಿಟ್ಟದ್ದು ಭಾಳ ಒಳ್ಳೇದಾಯ್ತು, ನಿನಗೇನಾಗಲ್ಲ, ಬಟ್ ಆತಂಕ ಪಡಬಾರ್ದು, ನಾ ದೇವ್ರು ಮಾಡೋದು ಬಿಟ್ಟೆ, ನನಗೇನೋ ಆತದಂತ ನೀನು ಒಳಗಡೆ ಇಟ್ಕೊಂಡು ಕೊರಗಬೇಡ. ಅದಕ್ಕಾಗಿ ನಾನು ಓದಿದ್ದೀನಿ, ಬರೆದಿದ್ದೀನಿ, ನೀವು ಓದಿಸಿದ್ದಿ, ಸಾಲಿಗೆ ಹಾಕಿದ್ದಿ, ನಾ ಓದೀನಿ, ನನಗೆ ತಿಳುವಳಿಕೆ ಬಂದದ, ನಮ್ಮಪ್ಪ ನೀವು ಸಾಲಿ ಕಲಿಸಿರಿ ನನಗೆ, ಅದಕ್ಕಾಗಿ ಇಂಥ ಮಾತುಗಳು ಬರ್ತಾವ, ಇಂಥ ವಿಚಾರ ಬರ್ತಾವ ಅಂತೇಳಿ ನಮ್ಮ ತಾಯಿಗೆ ಹೇಳಿ ತಿಳುವಳಿಕೆ ಹೇಳಿ, ಇವತ್ತು ನಮ್ಮ ತಂದೆನೂ ಮಾಡಿಲ್ಲ, ಇವತ್ತು ನಾವು ಮಾಡಿಲ್ಲ. ಇವತ್ತಿಗೆ ನಾವು ಯಾವ ಮರಿಗಳನ್ನು ಬ್ಯಾಟಿಗಳನ್ನು ಕೊಯ್ದಿಲ್ಲ ಸರ್. ಇವತ್ತಿಗೆ ನಮ್ಮ ಸಮಾಜದಲ್ಲಿ ಯಾರಾದರೂ ಮಾಡಿದ್ರೆ ಅಂತ ತಿಳಿಸಿ ಹೇಳ್ತೀವಿ, ಇಲ್ಲ ದೇವ್ರು ಮಾಡ್ತೀವಿ ಬರ್ರಿ ಅಂತ ಹೇಳಿದ್ರೆ ನಾ ಅಂತಲ್ಲಿ ಹೋಗಿಲ್ಲ, ಊಟನೂ ಮಾಡಲ್ಲ. ಇದು ನಮ್ಮ ಚರ್ಚೆ, ಇದು ಆಗಬೇಕು. ಪ್ರತಿಯೊಬ್ಬ ದಲಿತ ಚಳವಳಿಲಿರ್ತಕ್ಕಂಥ ಸ್ನೇಹಿತರು ಇಲ್ಲಿ ಕುಂತಿದ್ದಾರೆ ಭಾಳ ಜನ, ಇದನ್ನು ಅಳವಡಿಸ್ಕೊಳ್ಬೇಕು. ಇಲ್ಲಿ ಸೇರಿರ್ತಕ್ಕಂಥ ಬಂಧುಗಳು ಅಂಥ ಆಲೋಚನೆಗಳನ್ನು ಹಳ್ಳಿಯಲ್ಲಿ ಹೋದಾಗ ಅವ್ರಿಗೆ ತಿಳಿಸಿ ಹೇಳ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇಂಥ ಅನಿಷ್ಟ ಪದ್ಧತಿಗಳನ್ನು ಧಿಕ್ಕರಿಸ್ತಾ ಬುದ್ಧ, ಬಸವಣ್ಣ, ಅಂಬೇಡ್ಕರ್ರ ಹಾದಿಯಲ್ಲಿ, ಕನಕದಾಸರ ಹಾದಿಯಲ್ಲಿ ನಾವು ನಡಿಬೇಕಾಗಿದೆ. ಆ ಕಾರಣಕ್ಕಾಗಿ ಕೊನೆಯಲ್ಲಿ ನಾವೆಲ್ಲರೂ ಹಿಂದೂ ಮುಸ್ಲಿಂ ಭಾವನೆಗಳನ್ನು ಅವೆಲ್ಲಗಳನ್ನು ಧಿಕ್ಕರಿಸಿ ಮನುಷ್ಯ ಧರ್ಮ, ಮಾನವೀಯತೆ ಧರ್ಮ ಉಳಿಬೇಕಾಗಿದೆ ಈ ದೇಶದಲ್ಲಿ, ಮಾನವೀಯತೆಯನ್ನು ಬೆಳೆಸಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ.